ಕೊಣಾಜೆ ಪೊಲೀಸ್ ಠಾಣೆ ಹಾಗೂ ಮುಡಿಪು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆಯ ಸಹಯೋಗದೊಂದಿಗೆ ಸರ್ದಾರ್ ವಲ್ಲಭಭಾಯಿ ಪಟೇಲ್ ರವರ 150ನೇ ಜನ್ಮದಿನದ ಪ್ರಯುಕ್ತ ಏಕತ್ ರ್ಯಾಲಿ ನಡೆದಿದೆ. ಸರ್ದಾರ್ ವಲ್ಲಭಭಾಯಿ ಪಟೇಲ್ ರವರ 150ನೇ ಜನ್ಮದಿನದ ಪ್ರಯುಕ್ತ ಮುಡಿಪು ಜಂಕ್ಷನ್ನಿಂದ ಮುಡಿಪು ಕಾಲೇಜಿನವರೆಗೆ ಏಕತಾ ರ್ಯಾಲಿ ಸಾಗಿ ಬಂದಿದೆ. ಕೊಣಾಜೆ ಪೊಲೀಸ್ ಠಾಣಾ ಉಪನಿರೀಕ್ಷಕ ನಾಗರಾಜ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ಸರ್ದಾರ್ ವಲ್ಲಭಭಾಯಿ ಪಟೇಲ್ ರವರ 150ನೇ ಜನ್ಮದಿನದ ಪ್ರಯುಕ್ತ ಎಲ್ಲಾ ಕಡೆ ಯೂನಿಟ್ ರನ್ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಸರ್ದಾರ್ ವಲ್ಲಭಭಾಯಿ ಪಟೇಲ್ ನಮ್ಮ ದೇಶದಾದ್ಯಂತ ಸ್ವಾತಂತ್ರ್ಯ ಪಡೆದ ಬಳಿಕ ಎಲ್ಲಾ ಪ್ರಾಂತ್ಯಗಳು ಒಗ್ಗೂಡಿಸಿದ್ದಾರೆ. ಇದರ ಸಂಕಲ್ಪವಾಗಿ ರಾಷ್ಟ್ರೀಯ ಏಕತಾ ದಿನಾಚರಣೆಯನ್ನ ಆಚರಿಸುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪ್ರವೀಣ್, ಚೇತನ್ ಕುಮಾರ್ ಮುಡಿಪು, ಜನ ಶಿಕ್ಷಣ ಟ್ರಸ್ಟ್ನ ರಾಮಕೃಷ್ಣ ಉಮಿಯಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಒಂದು ದಿವಸ ನಾವು ಇಡೀ ದೇಶಾದ್ಯಂತ ರಾಷ್ಟ್ರೀಯ ಏಕತಾ ದಿವಸ ಅಂತ ಆಚರಣೆ ಮಾಡ್ತೀವಿ. ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಈ ವರ್ಷ ಏನ್ ಸ್ಪೆಷಲ್ ಅಂದ್ರೆ ಅವರ 150ನೇ ಜನ್ಮ ದಿನಾಚರಣೆ. ಹಾಗಾಗಿ ನಾವು ಎಲ್ಲ ಕಡೆ ಯೂನಿಟಿ ಮಾರ್ಚ್, ಯೂನಿಟಿ ರನ್ ಅಂತ ಮಾಡ್ತಿದ್ದೀವಿ. ಇದರ ಉದ್ದೇಶ ಇಷ್ಟೇ, ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ನಮ್ಮ ದೇಶಾದ್ಯಂತ ಸ್ವತಂತ್ರ ಪಡೆದ ನಂತರ ಎಲ್ಲಾ ಪ್ರಾಂತ್ಯಗಳು ಹರಿದು ಹಂಚಿ ಹೋಗಿದ್ವು. ಹಾಗಾಗಿ ಅವರು ಈ ಎಲ್ಲಾ ಪ್ರಾಂತ್ಯಗಳನ್ನ ಒಗ್ಗೂಡಿಸಿ ಒಂದು ನಮ್ಮ ದೇಶದಲ್ಲಿ ಒಂದೇ ಒಂದು ದೇಶ ಯುನಿಟಿ ಆಗಿರ್ಬೇಕು ಅಂತ ಒಂದು ಮಾಡಿದ್ರು. ಇದರ ಸಂಕಲ್ಪವಾಗಿ ಅವರು ಈ ಒಂದು ಪರಿಶ್ರಮ ಮಾಡಿದ್ರ ಮುಖಾಂತರ ನಾವು ಅವರ ರಾಷ್ಟ್ರೀಯ ಏಕತಾ ದಿವಸ ಅಂತ ಆಚರಣೆ ಮಾಡ್ತಿದ್ವಿ. ಇದರ ಉದ್ದೇಶ ಅಷ್ಟೇ, ನಾವು ಆವಾಗ ಪ್ರಾಂತ್ಯಗಳನ್ನ ಒಗ್ಗೂಟು ಮಾಡಿದ್ವಿ. ಈಗ ನಮ್ಮ ದೇಶದಲ್ಲಿ ಆಗ್ತಿರೋ ನಮ್ಮ ನಗರದಲ್ಲಿ ಆಗ್ತಿರುವಂತ ಮಾದಕ ವಸ್ತುಗಳು, ಬೇರೆ ಬೇರೆ ರೀತಿಯ ಅಪರಾಧಗಳು ಆಗ್ತಿದೆ. ಆ ಎಲ್ಲಾ ಹಿನ್ನೆಲೆಯನ್ನ, ಆ ಎಲ್ಲಾ ಸಮಾಜಕ್ಕೆ ಮಾರಕವಾಗುವಂತಹ ಇಂತಹ ಅಪರಾಧಗಳನ್ನ ನಾವು ಎಲ್ಲರೂ ಒಟ್ಟಾಗಿ.